ನಮಸ್ಕಾರ, ಸಂಯುಕ್ತ ಕರ್ನಾಟಕ ನ್ಯೂಸ್ ಅಟ್ ಸೆವೆನ್ಗೆ ಸ್ವಾಗತ. ನಾನು ನಿಮ್ಮ ಬಸವರಾಜ ಗೌಡ ಪಾಟೀಲ್. ನಕ್ಸಲರ ಶರಣಾಗತಿಗೆ ಇಷ್ಟೊಂದು ವೈಭವೀಕರಣದ ಅವಶ್ಯಕತೆ ಇರಲಿಲ್ಲ ಎಂದು ಸಂಸದ ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಅವರು, ಚಿಕ್ಕಮಗಳೂರು ಜಿಲ್ಲಾಧಿಕಾರಿ ಮುಂದೆ ನಕ್ಸಲರು ಶರಣಾಗತಿ ಮಾಡಲು ವ್ಯವಸ್ಥೆ ಮಾಡಲಾಗಿತ್ತು. ಆದರೆ ಮುಖ್ಯಮಂತ್ರಿ ತಮ್ಮ ಮುಂದೆ ಶರಣಾಗತಿ ಆಗುವಂತೆ ವ್ಯವಸ್ಥೆ ಮಾಡಿಕೊಂಡಿದ್ದು ಸರಿಯಾದ ಕ್ರಮವಲ್ಲ ಎಂದರು.
ನೋಡ್ರಿ, ಒಂದೇನಾಗ್ತದೆ, ನಕ್ಸಲೇಟ್ಸ್ ಮೇನ್ ಸ್ಟ್ರೀಮ್ ಬರ್ಬೇಕನ್ನುವಂಥದ್ದು ಎಲ್ಲಾ ಸರ್ಕಾರಗಳು ಇದ್ದಾರೆ ಉದ್ದೇಶ ಇದ್ದಾರೆ ಮತ್ತು ಬೇರೆ ಬೇರೆ ಸರ್ಕಾರ, ಈಗ ನಾನು ಮುಖ್ಯಮಂತ್ರಿ ಇದ್ದಾಗೂ ಕೆಲವು ಶರಣರಾದರು. ಆದ್ರೆ ಅದನ್ನು ವೈಭವೀಕರಣ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ಇವತ್ತು ನಕ್ಸಲೇಟ್ಸ್ ಮತ್ತು ಅದಕ್ಕೊಂದು ಪ್ಯಾಕೇಜ್ ಇದೆ. ನಕ್ಸಲೇಟ್ಸ್ ಶರಣಾಗೋರ್ ಬಗ್ಗೆ ಮತ್ತು ಒಂದು ಪ್ಯಾಕೇಜು ನಮ್ಮ ಕಾಲದಲ್ಲಿತ್ತು, ಎಲ್ಲರ ಕಾಲದಲ್ಲಿ ಇದೆ, ಒಂದು ಸ್ಕೀಮ ಇದೆ ಅದ್ರ ಬಗ್ಗೆ. ಅಂದ್ರೆ ಯಾರು ಉಗ್ರಗಾಮಿಗಳಿದ್ದಾರೆ, ಮತ್ತೊಬ್ಬರು ಇದ್ದಾರೆ, ಇದು ಉಗ್ರಗಾಮಿ ಚಟುವಟಿಕೆ ಹತ್ತಕ್ಕೂ ಆಗ್ಬೇಕು, ಆ ರೀತಿ ಚಟುವಟಿಕೆ ಮುಂದುವರಿಸಬಾರ್ದು, ಒಂದು ಶಾಂತವಾದಂತಹ ವಾತಾವರಣ ಸಮಾಜದಲ್ಲಿ ಇರಬೇಕನ್ನುವಂಥ ಉದ್ದೇಶದಿಂದ ಆ ಪ್ಯಾಕೇಜ್ ಮಾಡಿದಂಥದ್ದು. ಹೀಗಾಗಿ ಅವರು ಆಕ್ಚುಲಿ ಅಲ್ಲೇ ಡಿ ಸಿ ಅವ್ರ ಮುಂದೆನೆ ಶರಣಾಗ ಹೊಂಟಿದ್ರು. ಅಲ್ಲೇ ಪ್ರೊಸೆಸ್ ಚಿಕ್ಕಮಗಳೂರಲ್ಲಿ ಆಗುವಂಥದ್ದು ಇತ್ತು. ಅಲ್ಲಿಗೆ ಬಿಟ್ಟಿದ್ರೆ ಓಕೆ, ಇನ್ನು ಯೂಸಲ್ ಕೋರ್ಸ್ ಅಲ್ಲಿ ಅದೆಲ್ಲ ಆಗಿದೆ ಅಂತ ಎಲ್ಲರೂ ತಿಳ್ಕೊಂತಿದ್ರು. ಆದ್ರೆ ಆ ಕ್ರೆಡಿಟ್ ನನಗೆ ಬರ್ಬೇಕಂತ ಹೇಳಿ ಸಿದ್ದರಾಮಯ್ಯ ಅವರು ಒಂದು ಡಿಸೈಡ್ ಆಗಿದ್ದಂತ ಒಂದು ಫ್ಯಾಕ್ಸ್ ಅನ್ನ, ಡಿಸೈಡ್ ಆದಂತ ಯೋಜನೆ, ಇದು ಫೋರಮ್ ಅನ್ನ ತೆಗೆದುಹಾಕಿ ಡಿ ಸಿ ಮುಂದೆ ಹೋದ್ರೆ ಅದಕ್ಕೆ ಇಂಪಾರ್ಟೆನ್ಸ್ ಬರೋದಿಲ್ಲ, ನನ್ ಮುಂದೆ ಆಗ್ಲಿ ಅಂತ ಹೇಳಿ ಡೈರೆಕ್ಷನ್ ಕೊಟ್ಟು ಅವರಲ್ಲಿ ಹೋಗೋದನ್ನು ತಡೆದು ಇಲ್ಲಿ ಬೆಂಗಳೂರಿಗೆ ಕರೆಸುವಂತ ಕೆಲಸ ಇದಲ್ಲ, ಇದನ್ನ ಕ್ರೆಡಿಟ್ ತೊಗೊಳಕ್ಕೆ ಒಂದು ಹೈಲೈಟ್ ಮಾಡ್ಲಿಕ್ಕೆ ಇಷ್ಟು ವೈಭವೀಕರಣ ಮಾಡುವಂತ ಅವಶ್ಯಕತೆ ಇಲ್ಲ. ಆಗ್ಲಿ, ಶರಣಾಗತಿ ಆಗ್ಲಿ, ಅವ್ರ ಪ್ಯಾಕೇಜ್ ಕೊಡ್ರಿ, ಅದಕ್ಕೆ ಏನೂ ಇಲ್ಲ, ಅದೊಂದು ವ್ಯವಸ್ಥೆ ಇದೆ. ಆದ್ರೆ ಅದನ್ನ ವೈಭವೀಕರಣ ಮಾಡುವಂತ ಕೆಲಸ ಸಿದ್ದರಾಮಯ್ಯ ಮಾಡೋದು ಅದು ತಪ್ಪಂತ.
ಬಿಜೆಪಿ ಎಂಎಲ್ಸಿ ಸಿಟಿ ರವಿ ಅವರಿಗೆ ಅನಾಮಧೇಯ ವ್ಯಕ್ತಿಯಿಂದ ಜೀವ ಬೆದರಿಕೆ ಪತ್ರ ಬಂದಿದ್ದು, ಈ ಕುರಿತಂತೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹುಬ್ಬಳ್ಳಿಯಲ್ಲಿ ಮಾತನಾಡಿ, ಕರ್ನಾಟಕ ಸುಸಂಸ್ಕೃತ ರಾಜ್ಯ, ಸರ್ಕಾರ ಸಿಟಿ ರವಿ ಬೆದರಿಕೆ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಳ್ಳಬೇಕು. ಈ ರೀತಿ ಮಾಡಿದವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು. ಇಲ್ಲದಿದ್ದರೆ ಇಂತಹ ಗುಂಡಾ ವರ್ತನೆ ಮುಂದುವರಿಯುತ್ತಲೇ ಇರುತ್ತವೆ ಎಂದರು.
ನೋಡ್ರಿ, ಸಿ ಟಿ ರವಿ ಕೇಸ್ನಲ್ಲಿ ಸರ್ಕಾರ ಮತ್ತು ಸರ್ಕಾರದ ಸಪೋರ್ಟ್ನಿಂದಾಗಿ ಸತತವಾಗಿ ಅತ್ಯಂತ ಬೇಜವಾಬ್ದಾರಿತನದಿಂದ ಮತ್ತು ಒಂದು ರೀತಿ ವೈರತ್ವದ ಭಾವದಿಂದ, ಸೇಡಿನ ಮನೋಭಾವದಿಂದ ಕೆಲಸ ಮಾಡ್ತಾ ಇದ್ದಾರೆ. ಸಾರ್ವಜನಿಕ ಬದುಕಿನಲ್ಲಿ ಯಾವಾಗಲೂ ಇದ್ದಂಥವ್ರು ನಾವು ಕಾನೂನನ್ನು ಕೈಗೆ ತೆಗೆದುಕೊಳ್ಳಲಿಕ್ಕೆ ನಮಗೆ ಯಾವುದೇ ರೀತಿಯಾದಂಥ ಅಧಿಕಾರ ಇಲ್ಲ, ಅಥವಾ ಸಾಮಾನ್ಯ ಜನರಿಗೆ ಇಲ್ಲ ಅಂದಮೇಲೆ ನಾವು ಕಾನೂನು ಮಾಡೋರು, ನಾವು we are law makers. ಹಾಗಾಗಿ ಅವತ್ತೇ ಯಾರು ಸಿ ಟಿ ರವಿ ಅವರ ಮೇಲೆ ಹಲ್ಲೆ ಮಾಡಿದ್ರು ವಿಧಾನಸೌಧದೊಳಗೆ ನುಗ್ಗಿ, ಅವ್ರ ಮೇಲೆ ಕ್ರಮ ಇಲ್ಲ.
ಸಿ ಟಿ ರವಿ ಅವರ ಮೇಲೆ ಬಂದಂಥ ಆರೋಪದ ಮೇಲೆ ತಕ್ಷಣ ಕ್ರಮ ಮತ್ತು ಎಲ್ಲೆಲ್ಲಿ ಓಡಾಡಿಸಿದ್ರು ಏನು ಇದ್ರ ಬಗ್ಗೆ ಎಲ್ಲ ನಾನು ಸಾಕಷ್ಟು ಸಂ ಸಂದರ್ಭದಲ್ಲಿ ಬೇರೆ ಬೇರೆ ಕಡೆ ನಿಮ್ಮ ಇಲ್ಲಿ ನಾನು ಮಾತನಾಡಿದ್ದೇನೆ. ಹಾಗಾಗಿ ಸರ್ಕಾರ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು. ಇದು ಒಳ್ಳೆಯ ಬೆಳವಣಿಗೆಗಳಲ್ಲ. ಕರ್ನಾಟಕ ಒಂದು ಸುಸಂಸ್ಕೃತ ರಾಜ್ಯ. ಹಾಗಾಗಿ ಯಾವ ರೀತಿ ಬೆದರಿಕೆ ಕರೆಯನ್ನು ಮಾಡಿದ್ದಾರೆ, ಇದು ಮನಸ್ಸು ಸರ್ಕಾರ ಮತ್ತು ಪೊಲೀಸರು ಮನಸ್ಸು ಮಾಡಿದ್ರೆ ಒಂದು ಗಂಟೆಯಲ್ಲಿ ಕಂಡು ಹಿಡಿತಾರೆ. ಅವ್ರನ್ನ ಕಂಡು ಹಿಡಿದು ತಕ್ಷಣ ಅವರಿಗೆ ಕಾನೂನಿನ ಕ್ರಮವನ್ನು ಜರುಗಿಸಬೇಕು, ಅವರಿಗೆ ಸೂಕ್ತವಾದಂಥ ಶಾಸ್ತಿಯನ್ನು ಮಾಡಬೇಕು ಕಾನೂನು ಪ್ರಕಾರ. ಇಲ್ಲ ಅಂದರೆ ಈ ರೀತಿ ಗುಂಡಾಗಿರಿ ಬೆಳೀತಾ ಹೋಗ್ತದೆ.
ಇನ್ನು ಈ ಕುರಿತಂತೆ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ವಿಜಯಪುರದಲ್ಲಿ ಮಾತನಾಡಿ, ರಾಜ್ಯದಲ್ಲಿ ಜನಪ್ರತಿನಿಧಿಗಳಿಗೆ ರಕ್ಷಣೆ ಇಲ್ಲದಂತಾಗಿದೆ. ಒಬ್ಬ ಜನಪ್ರತಿನಿಧಿಗೆ ಭದ್ರತೆ ಇಲ್ಲದಿರುವ ಕರ್ನಾಟಕದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಎಷ್ಟು ಹದಗೆಟ್ಟಿದೆ ಅನ್ನುವುದನ್ನು ಅರ್ಥ ಮಾಡಿಕೊಳ್ಳಬಹುದು ಎಂದರು.
ಜನಪ್ರತಿನಿಧಿಗೆ ಭದ್ರತೆ ಇಲ್ಲ ಅಂದ್ರೆ ರಾಜ್ಯದಲ್ಲಿ ಸಂಪೂರ್ಣವಾಗಿ ಕಾನೂನು ವ್ಯವಸ್ಥೆ ಗೃಹ ಮಂತ್ರಿಗಳೇ ಇಲ್ಲ. ಗೃಹ ಮಂತ್ರಿಗಳಿಗೆ ಗೊತ್ತಿಲ್ಲ ಸಿಟಿ ರವಿ ಅರೆಸ್ಟ್ ಮಾಡಿದ್ದು ಅನ್ನೋ ಇದು ಮಾಡಿದ್ದು. ಅದು ಎಲ್ಲಿ ಬಂತಂದ್ರೆ ಗೃಹ ಮಂತ್ರಿಗಳು ಅವತ್ತು ಹೇಳಿದ್ರೆ ನನಗೆ ವಿಧಾನಸಭೆ ಒಳಗ ಎಲ್ಲ ಸುವರ್ಣಸೌಧ ಹಾಕ್ಬೇಕಂತಿದ್ರು, ಅದಕ್ಕೆ ನಾವು ಲಾಠಿ ಚಾರ್ಜ್ ಮಾಡಿದ್ವಿ, ಅವ್ರೇನು ಮುತ್ತು ಕೊಡ್ಬೇಕಾಗ್ತದೆ, ಮುತ್ತು ನಮಗ್ ಕೊಡಬೇಡ್ರಿ, ನೀವು ಸಾಬರಿಗೆ ಮುತ್ತು ಕೊಟ್ಕೋತೀರಿ, ಕೆ ಜಿ ಹಳ್ಳಿ ಮುತ್ತು ಕೊಡ್ರಿ, ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚಿದ್ರೆ ಮುತ್ತು ಕೊಡ್ರಿ, ದಿನ ಮುತ್ತು ಕೊಟ್ಕೋತ ಮುತ್ತು ಮುತ್ತು ಕೊಡುವ ಗೃಹ ಮಂತ್ರಿಗಳಾಗ್ರಿ.
ರಾಜ್ಯಗಳ ಲೋಕಸೇವಾ ಆಯೋಗದ ಅಧ್ಯಕ್ಷರ ಇಪ್ಪತ್ತೈದನೇ ರಾಷ್ಟ್ರೀಯ ಸಮಾವೇಶವನ್ನು ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರು ಬೆಂಗಳೂರಿನಲ್ಲಿಂದು ಉದ್ಘಾಟಿಸಿದರು. ಬಳಿಕ ಮಾತನಾಡಿ, ದೇಶದ ಸಂಪನ್ಮೂಲಕ್ಕಿಂತ ಮಹತ್ವವಾದದ್ದು ಬೇರೊಂದಿಲ್ಲ. ಪ್ರಶ್ನೆ ಪತ್ರಿಕೆಗಳು ಸೋರಿಕೆಯಾಗುವಂತಹ ಪ್ರಕರಣಗಳು ವ್ಯವಸ್ಥೆಯಲ್ಲಿನ ಲೋಪವನ್ನು ತೋರುತ್ತವೆ. ಇಂತಹ ಸಮಸ್ಯೆಗಳ ನಿವಾರಣೆಗೆ ಕೇಂದ್ರ ಲೋಕಸೇವಾ ಆಯೋಗವು ರಾಜ್ಯಗಳ ಲೋಕಸೇವಾ ಆಯೋಗಗಳಿಗೆ ಉತ್ತಮ ಆಡಳಿತ ಕ್ರಮಗಳನ್ನು ಹಂಚಿಕೊಳ್ಳಬೇಕು ಎಂದು ಹೇಳಿದರು.
I strongly commend the initiative the government has taken with respect to public examinations, Prevention of Unfair Means, Bill two thousand twenty-four. The Honorable Chief Minister hinted at it. This is a menace you to curb. Your fairness of selection will have no meaning if paper leakages are there. And pe- paper leakage has become an industry, a commerce. People, young boys and girls used to have fear of examination. How difficult the question will be. How will we address it? Now they are having two fears. One is fear of examination, second fear of leakage. So when they are giving their very best for several months and weeks to prepare for an examination, and they receive the setback of leakage.
ಮಾದಕ ವಸ್ತು ಕಳ್ಳ ಸಾಗಣೆ ಮತ್ತು ರಾಷ್ಟ್ರೀಯ ಭದ್ರತೆ ಕುರಿತು ಪ್ರಾದೇಶಿಕ ಸಮ್ಮೇಳನ ದೆಹಲಿಯಲ್ಲಿಂದು ನಡೆಯಿತು. ಕೇಂದ್ರ ಸಚಿವ ಅಮಿತ್ ಶಾ ಮಾತನಾಡಿ, ಮಾದಕ ವಸ್ತುಗಳ ಕಳ್ಳ ಸಾಗಾಣಿಕೆಯನ್ನು ತಡೆಯಲು ಮತ್ತು ಮಟ್ಟ ಹಾಕಲು ರೂಪಿಸಲಾಗಿರುವ ಮಾನಸ ಆ್ಯಪ್ ಹಾಗೂ ಉಚಿತ ಸಂಪರ್ಕ ಸಂಖ್ಯೆಯ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಬೇಕಾದ ಅಗತ್ಯವಿದೆ. ಕಳ್ಳ ಸಾಗಣೆ ತಡೆಗೆ ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ಅಗತ್ಯ ಸಹಕಾರ ನೀಡುತ್ತಿದ್ದು, ರಾಜ್ಯಗಳೂ ಸಹ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳಬೇಕು ಎಂದರು.
सभी राज्यों की ये जिम्मेदारी है कि मानस ऐप और हमारे टोल फ्री नंबर को हम लोकप्रिय बनाएं और टोल फ्री नंबर पर जो फोन आते हैं उस पर त्वरित त्वरित और परिणामलक्षी कार्यवाही कर कर टोल फ्री नंबर की विश्वसनीयता बढ़ाने की भी हम सबकी साझा जिम्मेदारी है। बहुत अच्छे परिणाम मिल रहे हैं। पच्चीस हजार से ज्यादा लोगों ने इस पर रिस्पॉन्ड किया है, मगर हमें यह सुनिश्चित करना पड़ेगा कि हर चौबीस घंटे कोई भी फोन आए तो इसको रिस्पॉन्ड कर कर परिणाम दिखे, तभी जाकर ये परिणाम लक्ष्य बन पाएगा और नशा मुक्त भारत का एक महत्वपूर्ण उपक्रम बन जाएगा।
ಶ್ರೀ ರಾಮನ ಜನ್ಮಸ್ಥಳವಾದ ಅಯೋಧ್ಯೆಯಲ್ಲಿ ರಾಮಲಲ್ಲಾನ ಭವ್ಯ ಮಂದಿರ ಆರಂಭವಾಗಿ ಇದೀಗ ಒಂದು ವರ್ಷ ಪೂರ್ಣಗೊಂಡಿದೆ. ಅಯೋಧ್ಯೆಯ ರಾಮ ಮಂದಿರದ ನಿರ್ಮಾಣ ಪ್ರತಿಷ್ಠಾಪನೆಯ ಮೊದಲ ವಾರ್ಷಿಕೋತ್ಸವದ ಸಂಭ್ರಮ ಇಂದಿನಿಂದ ಮೂರು ದಿನಗಳ ಕಾಲ ಜರುಗಲಿದೆ. ಈ ಕುರಿತಂತೆ ಪ್ರಧಾನಿ ನರೇಂದ್ರ ಮೋದಿ ಅವರು ಸಾಮಾಜಿಕ ಜಾಲತಾಣದಲ್ಲಿ ಸಂದೇಶವನ್ನು ಹಂಚಿಕೊಂಡಿದ್ದು, ಶತಮಾನಗಳ ತ್ಯಾಗದ ನಂತರ ನಿರ್ಮಿಸಲಾದ ಈ ದೇವಾಲಯವು ಭಾರತ ಸಂಸ್ಕೃತಿ ಮತ್ತು ಆಧ್ಯಾತ್ಮಿಕತೆಯ ಶ್ರೇಷ್ಠ ಪರಂಪರೆಯಾಗಿದೆ ಎಂದು ಹೇಳಿದ್ದಾರೆ.
ಇನ್ನಷ್ಟು ಬರವಣಿಗೆಗಳು, ವಿಶೇಷ ಲೇಖನಗಳು ನಿಮಗಾಗಿ ಕಾಯ್ತಾ ಇರ್ತವೆ, ಓದ್ತಿರಲ್ವಾ?